ಶನಿ ಆತನ ದೇಹವನ್ನು ಯಾರೂ ಟಚ್ ಮಾಡೋದಕ್ಕಾಗೋದಿಲ್ಲ. ಅಂದರೆ ಆತನ ಸ್ಪರ್ಶ ಮಾಡಬೇಕಂದ್ರೆ ಅಂಥ ಸೂರ್ಯ ಭಗವಾನನಿಗೆ ಆತನ ತಂದೆಗೆ ಆತನ ಮುಟ್ಟೋದಕ್ಕಾಗಲಿಲ್ಲ. ಅಂಥ ಶಕ್ತಿ ಇರುವುದರಿಂದ ಆತನಿಗೆ ತೈಲಾಭಿಷೇಕ ಮಾಡಿದ್ರೆ ಆತ ತೃಪ್ತಿಗೊಳ್ತಾನೆ. ಆ ಭಕ್ತನಿಗೆ ಬಂದಿದ್ದಾನೆ, ಆತ ತೈಲಾಭಿಷೇಕ ಮಾಡಿದ್ದಾನೆ ಅಂದಾಗ ಆತನಿಗೆ ಒಂದು ಕೋರಿಕೆ, ಅವನದೇನು ಕೋರಿಕೆ ಇರುತ್ತೆ ಅದನ್ನು ನೆರವೇರಿಸ್ಕೊಡ್ತಾನೆ. ಅಷ್ಟ ಶನೇಶ್ವರ ದೇವಸ್ಥಾನ ಪಂಚಾಕ್ಷಿಪುರಂ. ಇದು ಇಟ್ಟಿಗೆ ಯಾರು ಮನೆ ಕಟ್ಟದೇ ಇರುವಂಥ ವ್ಯಕ್ತಿಗಳಿರ್ತಾರೆ, ಅವರಿಗೆ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಒಂದು ವರ್ಷದ ಒಳಗಡೆ ಅವರು ಮನೆಯನ್ನು ಕಟ್ಟಬಹುದು. ವಿಶೇಷವಾಗಿ ಇದು ನಾವು ಹೋಮ ಮಾಡಿ ಪೂಜೆ ಮಾಡಿ ನಾವು ದೇವರ ಹತ್ರ ಇಟ್ಟು ಪ್ರತಿಯೊಬ್ಬರಿಗೂ ನಾವು ಕೊಡ್ತೇವೆ. ಕೆಲವರು 3 ವರ್ಷ ಆಗಿರುತ್ತೆ ತಳದಿ ಹಾಕಿ ಮತ್ತೆ ಮನೆ ಕಟ್ಟೋದಕ್ಕಾಗೋದಿಲ್ಲ, ಆರ್ಥಿಕ ವ್ಯವಸ್ಥೆ ಸಮಸ್ಯೆ ಇರೋದ್ರಿಂದ ಬ್ಯಾಂಕ್ ಫೈನಾನ್ಸ್ ಆಗಿರ್ಬೋದು ಯಾವುದೂ ಇಲ್ಲ ಅನ್ನೋರು ಈ ಇಟ್ಟಿಗೆಯನ್ನು ಇಟ್ಟು ಮನೆಯಲ್ಲಿ ಪೂಜೆ ಮಾಡಿದರೆ ಖಂಡಿತವಾಗೂ ಅವ್ರಿಗೆ ಒಂದು ವರ್ಷದೊಳಗಡೆ ಮನೆ ಕಟ್ಟೋ ಯೋಗ ಬರುತ್ತೆ.